ಇನ್ನು ಕನ್ನಡದ ಸ್ಟಾರ್ ನಾಯಕಿಯಾಗಿರುವಂಥವ್ರು ಇದೀಗ ಕ್ಯಾನ್ಸರ್ನಿಂದ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಿದೆ. ಏನು ಸುದ್ದಿ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಕನ್ನಡ ಚಿತ್ರರಂಗದಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿ ಹಾಗೂ ಕನ್ನಡದಲ್ಲಿ ಒಳ್ಳೆಯ ಹೆಸರು ಕೂಡ ಮಾಡಿದಂಥ ನಟಿ ಸಿಂಧು ಅವರು ಇದೀಗ ಕೊನೆಯುಸಿರೆಳೆದಿದ್ದಾರೆ. ಹೌದು, ನಟಿ ಸಿಂಧು ಅವರು ಶೃಂಗಾರ ಕಾವ್ಯ ಎಂಬ ಸಿನಿಮಾದಲ್ಲಿ ರಘುವೀರ್ ಜೊತೆ ಅವರು ಮೊಟ್ಟ ಮೊದಲ ಬಾರಿ ಅಭಿನಯ ಕೂಡ ಮಾಡಿದರು. ಇದಾದ ನಂತರ ಒಂದು ಸುಮಾರು ಒಂದು ಹತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೂಡ ಅಭಿನಯ ಮಾಡಿದ್ರು ಅಂತ ಹೇಳ್ಬೋದು. ಇನ್ನು ಈ ನಟಿ ಎರಡು ಸಾವಿರದ ನಾಲ್ಕರಲ್ಲಿ ಸುನಾಮಿ ವಿಚಾರವಾಗಿ ಹಣ ಸಂದಾಯ ಅಂತ ಮಾಡುವಂಥ ಸಂದರ್ಭದಲ್ಲಿ ಸಮುದ್ರದ ಮಧ್ಯದಲ್ಲಿ ಅವರಿಗೆ ತೀವ್ರವಾದ ಹೃದಯಾಘಾತವಾಗಿ ಕೊನೆಯುಸಿರೆಳೆದ ಅಂತ ಹೇಳಲಾಗುತ್ತೆ. ಆದರೆ ಸದ್ಯಕ್ಕೆ ಇರೋ ಮಾಹಿತಿ ಪ್ರಕಾರ ಕ್ಯಾನ್ಸರ್ ಕೂಡ ಅವರಿಂದ ಬಳಲ್ತಿದ್ರು ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕೂ ಕೂಡ ಸಾವನ್ನಪ್ಪಿರ್ಬೋದು ಅಂತ ಸಹ ಹೇಳ್ತಾರೆ ಇಂದಿಗೂ ಸಹ. ಸದ್ಯ ಈ ಘಟನೆ ನಡೆದು ಇಂದಿಗೆ ಇಪ್ಪತ್ತೊಂದು ವರ್ಷಗಳೇ ಕಳೆದಿವೆ ಅಂತ ಹೇಳ್ಬೋದು. ನಟಿ ಸಿಂಧು ಅವರು ಶೃಂಗಾರ ಕಾವ್ಯ ಸಿನಿಮಾದ ಮೂಲಕ ಬಂದು ರಘುವೀರ್ ಅವರ ಜೊತೆ ಪತ್ನಿಯಾಗಿ ನಂತರ ದಿನಗಳಲ್ಲಿ ಇಬ್ಬರು ಕೂಡ ವಿಚ್ಛೇದನ ಪಡೆದು ದೂರ ಆಗಿದ್ದರು. ಇಂದು ಈ ನಟಿ ವಿಧಿವಶರಾಗಿ ಬರೋಬ್ಬರಿ ಇಪ್ಪತ್ತೊಂದು ವರ್ಷಗಳೇ ಕಳೆದಿವೆ.